ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಇವತ್ತು ಮುಡಾ ಹಗರಣದ ಬಗ್ಗೆ ಸಿಎಂ ಪ್ರಸ್ತಾಪವನ್ನ ಮಾಡಿದ್ರು. ಕ್ಯಾಬಿನೆಟ್ ಸಭೆ ಅಜೆಂಡಾ ಮುಗಿದ ನಂತರ ಅನೌಪಚಾರಿಕವಾಗಿ ಚರ್ಚೆ ಆಯಿತು. ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಮುಡಾ ಹಗರಣದ ಕುರಿತಾಗಿ ಚರ್ಚೆ ಆಗಿದೆ. ಸಿಎಂ ಸಿದ್ದರಾಮಯ್ಯ ಆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಕ್ಯಾಬಿನೆಟ್ ಸಭೆ ಅಜೆಂಡಾ ಮುಗಿದ ನಂತರ ಅನೌಪಚಾರಿಕ ಚರ್ಚೆ ಆಗತ್ತೆ. ಸಚಿವರ ಮುಂದೆ ಮುಡಾ ಪ್ರಕರಣದ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಡ್ತಾರೆ. ಮುಡಾ ಹಗರಣ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ನನ್ನ ಪತ್ನಿಗೆ ಕಾನೂನು ಪ್ರಕಾರವೇ ಸೈಟ್ ಹಂಚಿಕೆಯಾಗಿದೆ. ಕಾನೂನಿನ ಅನ್ವಯ ಪರಿಹಾರ ರೂಪದ ನಿವೇಶನವನ್ನ ಅವರು ಪಡೆದಿದ್ದಾರೆ. ಬಿಜೆಪಿ ಅವಧಿಯಲ್ಲೇ ನಡಾವಳಿಯಾಗಿದೆ, ಪರಿಹಾರಕ್ಕೆ ಒಪ್ಪಿಗೆ ಸಿಕ್ಕಿದೆ. ನಿವೇಶನ ಹಂಚಿಕೆಯಲ್ಲಿ ಯಾವುದೇ ನಿಯಮ ಉಲ್ಲಂಘಿಸಿಲ್ಲ. ನಮ್ಮ ಮೇಲೆ ಬರ್ತಾ ಇರುವ ಆರೋಪಗಳೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿದ್ದಾರೆ. ಸಚಿವ ಸಂಪುಟ ಸದಸ್ಯರಿಗೆ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟರು ಸಿಎಂ ಸಿದ್ದರಾಮಯ್ಯ. ಇವತ್ತು ಕ್ಯಾಬಿನೆಟ್ ಸಭೆ, ಆ ಸಭೆಯಲ್ಲಿ ಅಜೆಂಡಾ ಮುಗಿದ ಬಳಿಕ ಅನೌಪಚಾರಿಕವಾಗಿ ಚರ್ಚೆ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಮುಡಾ ಹಗರಣದ ಬಗ್ಗೆಯೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಪ್ರಸ್ತಾಪ ಮಾಡ್ತಾರೆ. ತಮ್ಮ ಸಂಪುಟ ಸದಸ್ಯರಿಗೆ ಆ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾರೆ ಸಿಎಂ ಸಿದ್ದರಾಮಯ್ಯ. ಸಚಿವರ ಮುಂದೆ ಮುಡಾ ಪ್ರಕರಣದ ಆರೋಪಕ್ಕೆ ಸ್ಪಷ್ಟನೆ. ಮುಡಾ ಹಗರಣದ ಆರೋಪ ಏನಿದೆ ಅದರಲ್ಲಿ ಯಾವುದೇ ಹುರುಳಿಲ್ಲ, ನನ್ನ ಪತ್ನಿಗೆ ಕಾನೂನು ಪ್ರಕಾರವೇ ಸೈಟ್ ಹಂಚಿಕೆ ಆಗಿದೆ, ಕಾನೂನಿನ ಅನ್ವಯ ಪರಿಹಾರ ರೂಪದ ನಿವೇಶನವನ್ನ ಅವರು ಪಡೆದಿದ್ದಾರೆ. ಬಿಜೆಪಿ ಅವಧಿಯಲ್ಲೇ ಈ ಬಗ್ಗೆ ನಡಾವಳಿ ಆಗಿದೆ, ಪರಿಹಾರಕ್ಕೆ ಒಪ್ಪಿಗೆ ಸಿಕ್ಕಿದೆ. ಇನ್ನು ಬಿಜೆಪಿ ಜೆಡಿಎಸ್ಗೂ ಐವತ್ತು ಐವತ್ತು ಅನುಪಾತ ನಿವೇಶನ ಸಂಕಷ್ಟ ಎದುರಾಗುತ್ತಾ? ಹಾಗಾದ್ರೆ ವಿಪಕ್ಷಗಳ ಕಡೆ ಬೊಟ್ಟು ಮಾಡಿದ ಸಿಎಂ ಸಿದ್ದರಾಮಯ್ಯ ವಿಪಕ್ಷಗಳ ಸೈಟ್ ಹಂಚಿಕೆಯನ್ನು ಬಯಲಿಗೆಳೆಯಲು ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸಂಪುಟ ಸದಸ್ಯರ ಜೊತೆಗೆ ಮುಡಾ ಹಗರಣದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡಿದ್ರು. ಐವತ್ತು ಐವತ್ತು ಅನುಪಾತದ ಅಡಿ ಸೈಟ್ ಪಡೆದವರ ಬಗ್ಗೆ ಈ ಸಂದರ್ಭದಲ್ಲಿ ಚರ್ಚೆ ಆಗಿದೆ. ಜೆಡಿಎಸ್ ಮತ್ತು ಬಿಜೆಪಿಯವರು ಇದರ ಉಪಯೋಗ ಪಡೆದಿಲ್ವೇ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಚರ್ಚೆಯಾಗಿದೆಯಂತೆ. ಹಾಗಾದ್ರೆ ಬಿಜೆಪಿ ಜೆಡಿಎಸ್ಗೂ ಐವತ್ತು ಐವತ್ತು ನಿವೇಶನ ಸಂಕಷ್ಟ ಎದುರಾಗುತ್ತಾ? ಹಾಗಾದ್ರೆ ಆ ಪ್ರಶ್ನೆ ಈಗ ಇದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಂದಂತಹ ಆದೇಶ, ರೈತರಿಂದ ಪಡೆದ ಜಾಗಕ್ಕೆ ಐವತ್ತು ಐವತ್ತು ಅನುಪಾತದ ಅನ್ವಯದಲ್ಲಿ ನಿವೇಶನ ಕೊಡೋದು, ರೈತರಿಂದ ಪಡೆದ ಜಮೀನನ್ನ ಮೂಡ ಅಭಿವೃದ್ಧಿಪಡಿಸುತ್ತೆ. ಐವತ್ತು ಐವತ್ತು ಅನುಪಾತದ ಕುರಿತಾದಂತಹ ಮಾಹಿತಿ ಇದು. ಅಭಿವೃದ್ಧಿಪಡಿಸಿದಂತಹ ಜಮೀನಿನಲ್ಲಿ ಅರ್ಧಕ್ಕರ್ಧ ಜಾಗ ಮತ್ತೆ ವಾಪಸ್ ರೈತರಿಗೆ ನೀಡೋದು. ಸೊ ಈಗ ಈ ಬಗ್ಗೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಚರ್ಚೆ ಮಾಡಿದ್ರು. ತಮ್ಮ ಸದಸ್ಯರಿಗೆ ಆ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟರು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶರತ್, ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ ಮೂಡಾ ಹಗರಣದ ಬಗ್ಗೆ ಚರ್ಚೆ ಆಗಿದೆ. ಸೊ ಏನಾಯ್ತು, ಯಾವ್ಯಾವ ವಿಚಾರವನ್ನ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಪ್ರಸ್ತಾಪ ಮಾಡಿದ್ರು?
ವೀಣಾ, ರಾಜ್ಯ ರಾಜಕಾರಣದಲ್ಲಿ ಈಗ ಮೂಡ ಹಗರಣ ಸಾಕಷ್ಟು ಧೂಳೆಬ್ಬಿಸ್ತಾ ಇದೆ. ಅದರಲ್ಲಿ ಆರೋಪ ಪ್ರತ್ಯಾರೋಪಗಳು ಎರಡೂ ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಡೆದಂತ ಸೈಟ್ ವಿಚಾರವನ್ನ ಇಟ್ಕೊಂಡು ಬಿಜೆಪಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದೆ. ಇದೇ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ಕೂಡ ಆಗ್ರಹ ಮಾಡ್ತಾ ಇದೆ. ಈ ನಿಟ್ಟಿನಲ್ಲೇ ಇವತ್ತು ಕೂಡ ಮಹತ್ವದ ಸಚಿವ ಸಂಪುಟ ಸಭೆ ನಡೀತು. ಸಂಪುಟ ಸಭೆ ಆದ ನಂತರ ಅನೌಪಚಾರಿಕವಾಗಿ ಮುಖ್ಯಮಂತ್ರಿಗಳು ತನ್ನ ಸಂಪುಟ ಸಹೋದ್ಯೋಗಿಗಳಿಗೆ ಈ ಮೂಡ ಪ್ರಕರಣ ಅಂದ್ರೆ ತಮ್ಮ ಪತ್ನಿಗೆ ಸೈಟ್ ಬಂದಿದ್ದ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನ ನೀಡಿದ್ದಾರೆ ತನ್ನ ಎಲ್ಲಾ ಸಂಪುಟ ಸಹೋದ್ಯೋಗಿಗಳಿಗೆ. ಯಾಕೆಂದ್ರೆ ಅನುಮಾನ ಬರಬಾರ್ದು, ಬಹಳಷ್ಟು ಬಿಜೆಪಿ ಆರೋಪವನ್ನು ಮಾಡ್ತಾ ಇದೆ, ಸಿಬಿಐಗೆ ಆಗ್ರಹಿಸ್ತಾ ಇದೆ. ಈ ಹಿನ್ನೆಲೆಯಲ್ಲೇ ಸಂಪುಟ ಸಭೆ ಮುಗಿದ ಬಳಿಕ ಅನೌಪಚಾರಿಕವಾಗಿ ಈ ಪ್ರಕರಣ ಅಂದ್ರೆ ತಮ್ಮ ಪತ್ನಿಗೆ ಸೈಟ್ ಬಂದಿದ್ದರ ಬಗ್ಗೆ ಸಂಪೂರ್ಣವಾದ ವಿವರವನ್ನ ತನ್ನ ಸಂಪುಟ ಸಹೋದ್ಯೋಗಿಗಳು ಹೇಳಿದ್ದಾರೆ. ಕಾನೂನು ಪ್ರಕಾರವಾಗಿ ಕಾನೂನಾತ್ಮಕವಾಗಿಯೇ ನನ್ನ ಪತ್ನಿಗೆ ಸೈಟ್ ಪಡೆದಿರುವಂತದ್ದು, ಐವತ್ತು ಐವತ್ತು ಅನುಪಾತದಲ್ಲಿ ಬೇರೆ ಕಡೆ ನನಗೆ ಸೈ ಅಂದ್ರೆ ನಮ್ಮ ಪತ್ನಿ ಹೆಸರಿಗೆ ಸೈಟ್ ಅನ್ನು ನೀಡಲಾಗಿದೆ. ಇದರಲ್ಲಿ ನನ್ನ ಪ್ರಭಾವ ಆಗಲಿ ಬೇರೆ ಯಾವುದೇ ರೀತಿ ಪ್ರಭಾವವನ್ನ ಬಳಸಿಲ್ಲ ಅನ್ನೋ ಮಾತನ್ನ ತನ್ನ ಸಂಪುಟ ಸಹೋದ್ಯೋಗಿಗಳಿಗೆ ಪ್ರಮುಖವಾಗಿ ಒಂದು ಸ್ಪಷ್ಟನೆಯನ್ನ ಮುಖ್ಯಮಂತ್ರಿಗಳು ನೀಡಿದ್ರು. ತದನಂತರ ಇನ್ನೊಂದು ಮಹತ್ವದ ಸೂಚನೆಯನ್ನು ಕೂಡ ಮುಖ್ಯಮಂತ್ರಿಗಳು ಕೊಡ್ತಾರೆ. ಯಾಕೆಂದ್ರೆ ಈಗ ಆರೋಪ ಏನ್ ಮಾಡ್ತಾ ಇದ್ದಾರೆ ಬಿಜೆಪಿ ಮತ್ತು ವಿಪಕ್ಷಗಳು ಯಾರೇ ಇರ್ಬೋದು, ಐವತ್ತು ಐವತ್ತು ಅನುಪಾತದಲ್ಲಿ ಅವರು ಪ್ರಭಾವವನ್ನು ಬೀರಿ ಸೈಟ್ ಅನ್ನ ಪಡೆದಿದ್ದಾರೆ ಅಂತ ಏನು ಆರೋಪ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಐವತ್ತು ಐವತ್ತು ಅನುಪಾತದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಸದಸ್ಯರು ಯಾರು ಕೂಡ ಸೈಟ್ ಅನ್ನ ಪಡೆದಿಲ್ವಾ? ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಈ ವಿಚಾರದಲ್ಲಿ. ನೀವು ಸಚಿವರುಗಳಿಗೆ ಒಂದು ಸೂಚನೆಯನ್ನು ಕೂಡ ಕೊಡ್ತಾರೆ ಮೌಖಿಕವಾಗಿ ಅನೌಪಚಾರಿಕ ಸಭೆಯಲ್ಲಿ, ಬೇರೆ ಯಾರೆಲ್ಲ ಐವತ್ತು ಐವತ್ತು ಅನುಪಾತದಲ್ಲಿ ಸೈಟ್ ಅನ್ನ ಪಡೆದಿದ್ದಾರೆ ಅವ್ರನ್ನೂ ಕೂಡ ಹೊರಗಡೆ ಹಾಕಿ. ಈ ಹಿಂದೆ ಆದಂತ ಪ್ರಕರಣ ಕಾನೂನಾತ್ಮಕವಾಗಿ ನನಗೆ ಸಿಕ್ಕಿರೋ ಪ್ರಕರಣದಲ್ಲಿ ಸುಖ ಸುಮ್ಮನೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ನೀವು ಕೂಡ ಬೇರೆ ಯಾರು ಪಡೆದೇ ಇಲ್ವಾ? ಐವತ್ತು ಐವತ್ತು ಅನುಪಾತದಲ್ಲಿ ಸಾಕಷ್ಟು ಜನ ಸೈಟ್ ಪಡೆದಿದ್ದಾರೆ, ಅದನ್ನ ಹೊರಗಾಕಿ. ಕೇವಲ ಮೈಸೂರು ಭಾಗ ಮೂಡ ಅಂತ ಅಲ್ಲ, ಬೇರೆ ಎಲ್ಲೇ ಆಗ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಸಾಕಷ್ಟು ರಾಜಕಾರಣಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಅಧಿಕಾರಿಗಳೇ ಇರ್ಬೋದು, ಎಲ್ಲರೂ ಕೂಡ ಸೈಟ್ ಪಡೆದಿದ್ದಾರೆ. ಹಾಗಿದ್ದಲ್ಲಿ ಈಗಿನ ಆರೋಪ ಏನ್ ಮಾಡ್ತಿದ್ದಾರೆ ಬಿಜೆಪಿ ಮತ್ತೆ ಜೆಡಿಎಸ್ ಅವರಲ್ಲೂ ಕೂಡ ಐವತ್ತು ಐವತ್ತು ಅನುಪಾತದಲ್ಲಿ ಸೈಟ್ ಪಡೆದಿದ್ದಾರೆ, ಅದನ್ನ ಹೊರಗಾಕಿ ಅಂತ ಒಂದು ಸೂಚನೆ ಕೊಡ್ತಾರೆ. ಎಲ್ಲೋ ಒಂದ್ ಕಡೆ ಇದನ್ನ ದೊಡ್ಡ ಮಟ್ಟದ ರಾಜಕೀಯ ನಡೀತಾ ಇದೆ ಅನ್ಸ್ತಾ ಇದೆ. ಒಂದ್ ಕಡೆ ಬಿಜೆಪಿ ಇದನ್ನ ಅಸ್ತ್ರವಾಗಿಟ್ಕೊಂಡು ಮುಖ್ಯಮಂತ್ರಿನ ಟಾರ್ಗೆಟ್ ಮಾಡಿ ಸಿಬಿಐ ತನಿಖೆಗೆ ಆಗ್ರಹಿಸ್ತಾರೆ. ಮುಖ್ಯಮಂತ್ರಿಗಳು ಇನ್ನೂ ಒಂದು ಹೆಜ್ಜೆ ಹೋಗಿ ಈ ಐವತ್ತು ಐವತ್ತು ಅನುಪಾತದಲ್ಲಿ ಯಾರೆಲ್ಲ ಸೈಟ್ ಪಡೆದಿದ್ದಾರೆ ಅವ್ರದಕ್ಕೂ ಕೂಡ ಅಂದ್ರೆ ಅವ್ರನ್ನೂ ಕೂಡ ಹೊರಗಾಕಿ ಅಂತ ಹೇಳೋದ್ರಿಂದ ಈ ಮೂಡಾ ಹಗರಣ ಏನಿದೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಬೆಳವಣಿಗೆಗಳು ನಡೆಯು ನಡೆಯುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಈಗ ಮುಖ್ಯಮಂತ್ರಿಗಳ ರಾಜ್ಯ ಕಾನೂನು ಸಲಹೆಗಾರರು ಎಸ್ ಪೊನ್ನಣ್ಣ ಕೂಡ ಮುಖ್ಯ ಈ ಪ್ರಕರಣದಲ್ಲಿ ಏನೇನೆಲ್ಲ ಆಯ್ತು ಅಂತ ಒಂದು ಒಂದಿಷ್ಟು ದಾಖಲೆಗಳ ಸಮೇತ ಸ್ಪಷ್ಟೀಕರಣಕ್ಕೆ ಮುಂದಾಗಿದ್ರು. ಕೆಲ ಸಚಿವರುಗಳು ಕೂಡ ಮುಖ್ಯಮಂತ್ರಿಗಳ ಪತ್ನಿ ಹೆಸರಿಗೆ ಏನ್ ಸೈಟ್ ಹಂಚಿಕೆ ಆಗಿದೆ, ಅದರಲ್ಲೂ ಕೂಡ ಮೈಸೂರು ಭಾಗದವರು ಇರ್ಬೋದು, ಕಾಂಗ್ರೆಸ್ ಮುಖಂಡರು ಮತ್ತೆ ಕೆಲ ಜನಪ್ರತಿನಿಧಿಗಳು ಇರ್ಬೋದು, ಎಲ್ಲೂ ಕೂಡ ಈ ಸೈಟ್ ಹಂಚಿಕೆ ವಿಚಾರದಲ್ಲಿ ಆ, ಅಪಮಾನ ಆಗಿಲ್ಲ, ಅದು ಕಾನೂನಾತ್ಮಕವಾಗಿ ಅವರಿಗೆ ಸೈಟ್ ಹಂಚಿಕೆ ಆಗಿದೆ ಅಂತ ಬೆಂಬಲಕ್ಕೇನೋ ನಿಂತಿದ್ದಾರೆ. ಆದ್ರೆ ಬಿಜೆಪಿ ಮಾತ್ರ ಇದನ್ನ ಬಿಡುವಂತ ಲಕ್ಷಣ ಕಾಣ್ತಾ ಇಲ್ಲ. ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ, ಮುಂಬರುವಂತಹ ಅಧಿವೇಶನದಲ್ಲೂ ಕೂಡ ಇದನ್ನ ಪ್ರಸ್ತಾಪ ಮಾಡಲಿಕ್ಕೆ ಗಂಭೀರ ಚಿಂತನೆ ನಡೆಸಿದೆ. ಇದೇ ಇದೇ ವಿಚಾರವಾಗಿ ಇಟ್ಕೊಂಡು ಕೂಡ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿ ಮುಖ್ಯಮಂತ್ರಿಗಳ ರಾಜೀನಾಮೆಗೂ ಕೂಡ BJP ಆಗ್ರಹ ಮಾಡ್ತಾ ಇದೆ.
Yes
ಈ ಹಿನ್ನೆಲೆಯಲ್ಲಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ತನ್ನ ಸಂಪುಟ ಸಹೋದ್ಯೋಗಿಗಳಿಗೆ ಈ ರೀತಿಯಾದಂತಹ ಸೂಚನೆ ಕೊಟ್ಟಿದ್ದು, ಯಾರೆಲ್ಲ ಐವತ್ತು ಐವತ್ತು ಅನುಪಾತದಲ್ಲಿ ಸೈಟ್ ಪಡೆದಿದ್ದಾರೆ ಅವರೆಲ್ಲರದನ್ನೂ ಕೂಡ ಹೊರಗಾಕಿ ಅನ್ನೋ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು.
yes yes thank you Sharath ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.